ಸೊ ಇಲ್ಲಿ ಬಂದಿರೋ ಮಾಧ್ಯಮ ಮಿತ್ರರಿಗೆ really thanks for coming here. And especially movie ಬಗ್ಗೆ ಮಾತಾಡಬೇಕಂತಂದರೆ, ಒಂದು ಎಕ್ಸಾಕ್ಟ್ಲಿ ಮುರಳಿ ಹೇಳ್ದಂಗೆ it's unexpected meet ಹೇಳಬೇಕು ಅಂದರೆ. ಸೊ ಸಡನ್ಲಿ ಒಂದ್ಸತಿ ಒಂದಿನ ಜೊತೆ ಕೂತ್ಕೊಂಡು ಮಾತಾಡಿದಾಗ, ನೀಲವಂತಿ ಬಗ್ಗೆ ಮಾತಾಡಿದಾಗ, ಅಗೇನ್ ಹೋಗಿ ಅದ್ರ ಬಗ್ಗೆ ಎಕ್ಸ್ಪ್ಲೋರ್ ಮಾಡಿ, because ಈಗಿರೋ ಮೊಬೈಲ್ ಜನ್ರೇಷನಲ್ಲಿ ಎವ್ರಿಥಿಂಗ್ is in ಕೈಯಲ್ಲೇ ಸಿಕ್ಬಿಡತ್ತೆ ನಿಮಗೆ. ಎಕ್ಸ್ಪ್ಲೋರ್ ಮಾಡಿದಾಗ ಎಲ್ಲೋ ಒಂದು ಕಡೆ ಒಂಥರ ಡಿಫ್ರೆಂಟ್ ಜಾನರ್ ಅಂತಲೇ ಹೇಳ್ಬೋದು. ಎಸ್, ಹಾರರ್ ಜಾನರ್ ಇದೆ, ಬಟ್ ಹಾರರ್ಗಿಂತ it's like, to be frank enough, Neelavanti ಒಂದು ವರ್ಡಲ್ಲಿ ಹೇಳ್ಬೇಕು ಅಂದರೆ it's a good evil, good evil. So especially ಅದೊಂದಿದೆ. ಮತ್ತು ಅಗೇನ್ ನೀಲವಂತಿ ಆ್ಯಂಡ್ ಯಕ್ಷ, ಸೊ ಅವರಿಬ್ಬರು combination. And apart from that, ಈ ಮೂವಿಯಲ್ಲಿ ಯಾರೆಲ್ಲ ವರ್ಕ್ ಮಾಡ್ತಾಯಿದ್ದಾರೆ ಆರ್ಟಿಸ್ಟ್, ಅವ್ರಿಗೆಲ್ಲರಿಗೂ ಸ್ಪೇಸ್ ಇದೆ. ಸೊ ಅದೊಂದು ಬೆಸ್ಟ್ ಪಾರ್ಟ್ ಅಂತ ಹೇಳ್ಬೋದು. ಎಲ್ರಿಗೂ ಒಂದೊಂದು ಅವ್ರಿಗೆ ಒಂದು ಡಿಫ್ರೆಂಟ್ ಲೆವೆಲ್ ಸ್ಪೇಸ್ ಇದೆ. And moreover, especially as Murali ಹೇಳ್ದಂಗೆ, ಸೊ ಮೂವೀಸ್ ನೋಡಿದೆ, ಅಗೇನ್ ಹಾರ್ಡ್ ವರ್ಕ್ ನೋಡಿದೆ, because we travel together, especially we are college mates. So Murali ಏನಂತ ಗೊತ್ತಿತ್ತು. ಸೊ ಅಗೇನ್ ಆಫ್ಟರ್ that ಇಬ್ರು ಪ್ರೊಫೆಷನ್ ನೋಡಿದಾಗ ಒಂದು ಕಾನ್ಫಿಡೆನ್ಸ್ ಬಂತು. So why not into the industry ಅಂತ ಅಂದ್ಬಿಟ್ಟು ಇದೊಂದು ಫಸ್ಟ್ ವೆಂಚರ್ ಆಗಿರ್ಬೋದು. But again with this experience, especially Murali ಅವರಾಗಿರ್ಬೋದು, again Karan sir ಆಗಿರ್ಬೋದು, we met first. And again ನಮ್ಮ DOP sir Mister Gagan, and again ನಮ್ಮ ಮ್ಯಾನೇಜರ್ ಗಜೇಂದ್ರ ಸರ್, ಎಲ್ರದ್ದು ಒಂದು ಲೈಕ್ ಎಸ್ಪೆಷಲಿ ಒಂದು ಸಪೋರ್ಟಿಂದ, so I got very much confident. So ಅದರಿಂದನೇ ಇವಾಗ ಒಂದು ಫಸ್ಟ್ ಶೆಡ್ಯೂಲ್ ಶೂಟಿಂಗ್ ಮುಗಿಸ್ಕೊಂಡ್ ಬಂದಿದ್ದೀವಿ. ಆಲ್ಮೋಸ್ಟ್ ಇನ್ನೊಂದು ಒಂದು ಫೈನಲ್ ಡೇ ಒಂದು ಶೂಟ್ ಇದೆ. ಸೊ ಅದು ಮುಗಿಸಿದ ತಕ್ಷಣ ಸೆಕೆಂಡ್ ಶೆಡ್ಯೂಲ್ಗೆ ಹೋಗೋ, we are very very much confident on that. So ಚೆನ್ನಾಗಿ ಮಾಡತ್ತೆ. Definitely will be getting a very good movie. So ಇದನ್ನು ಒಂದು ಮತ್ಲಬ್ ಒಂದು ಜನ್ರೇಷನ್ ಮಲ್ಟಿಪಲ್ ಜನ್ರೇಷನ್ ನೆನ್ಪಿಟ್ಕೊಂತಾರೆ, ಆ ಥರ ಮೂವಿ ಆಗತ್ತೆ ಇದು, ಅದು ಖಂಡಿತ. ಸರ್, ನಾನು ಬಿಸ್ನೆಸ್ ಅಂತಿಲ್ಲ. So I into industry, ಅಂದರೆ I into working ಅಂದರೆ ಸೇಲ್ಸ್ ಇಂಡಸ್ಟ್ರಿಲಿದ್ದೆ. ಸೊ ಅಗೇನ್ ಏನೋ ಒಂದು ಪ್ಲ್ಯಾನ್ ಮಾಡೋಣ ಅಂತಿತ್ತು, because I want to be on my own boss ಅನ್ನೋ ಪ್ಲ್ಯಾನಲ್ಲಿ ಇತ್ತು. ಬಟ್ ಇಲ್ಲಿ ಇಂಡಸ್ಟ್ರಿಗೆ ಬಂದಾಗ ಇಂಡಸ್ಟ್ರಿ ಬಿಸ್ನೆಸ್ ಅನ್ನೋದಕ್ಕಿಂತ ಒಂದು ಲೈಕ್ ಒಂದು ನೇಮ್ ಸರ್. ಇಂಡಸ್ಟ್ರಿಗೆ ಬಂದ ಮೇಲೆ ಒಂದು ಹೆಸರು ಬಂದರೆ ಅದರಷ್ಟು ದೊಡ್ಡದು ಏನೂ ಇಲ್ಲ. That's a one big big profit. Business secondary ಬರುತ್ತೆ
ಈ ಥರ ಸಿನಿಮಾಗಳನ್ನ ಬಹುಭಾಷಾ ಮಾಡಿದ್ದೀರಾ ನೀವು? ಆ ಥರದ್ದು ಏನಾದ್ರು ಪ್ಲಾನಲ್ಲಿ ಇದೆಯಾ? ಡಬ್ಬಿಂಗ್ ಮಾಡ್ತೀರಾ ಅಥವಾ ಹೇಗೆ?
ಸರ್. ಇನ್ನೂ ಸದ್ಯಕ್ಕಂತೂ ಪ್ಲ್ಯಾನ್ ಇಲ್ಲ, but definitely we are planning, because ಏನಕ್ಕೆ ಅಂತಂದರೆ ಇಲ್ಲಿರೋ ಟೆಕ್ನಿಷಿಯನ್ಸ್ ಆಗಿರ್ಬೋದು, ಎಸ್ಪೆಷಲಿ ಕರಣ್ ಸರ್ಗೆ it is very good in south industry, and again Moksha ma'am. So definitely movie ಚೆನ್ನಾಗಿ ಬಂತು ಅಂತಂದರೆ definitely we are going to work on that. ಅದ್ರ ಬಗ್ಗೆ ಯೋಚನೆ ಮಾಡೇ ಮಾಡ್ತೀವಿ. ಸೊ ಯಾಕಂದರೆ ಎಸ್ಪೆಷಲಿ ಈ ಜಾನರ್ ಏನಿದೆ, ಕರೆಂಟ್ ಟ್ರೆಂಡ್ ಇದು. ಸೊ ಮನೇಲಿ ಮಕ್ಕಳಿಂದ ಹಿಡಿದು ದೊಡ್ಡವರಿಂದ ಹುಡುಗ ನೋಡೋ ಮೂವಿ ಇದು. ಸೊ ಅದರಿಂದ ಒಂದೊಂದು ಕಾನ್ಫಿಡೆನ್ಸ್ ಮೇಲೆ ನಾವು ಮಲ್ಟಿಪಲ್ ಲ್ಯಾಂಗ್ವೇಜಸಲ್ಲಿ ಪ್ಲ್ಯಾನ್ ಮಾಡ್ತಾಯಿದ್ದೀವಿ.
Okay. Welcome to Bengaluru, Moksha ma'am. Actually, you're from
Sir, ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಮುರಳಿ ಪ್ರಸಾದ್ ಅಂದ್ಬಿಟ್ಟು. ಸೊ ಈ ಒಂದು ವೇದಿಕೆಗೆ ನಾನು ಸುಮಾರು ಒಂದು 7 ವರ್ಷದಿಂದ ಪ್ರಯತ್ನಿಸ್ತಿದ್ದೆ. ಸೊ ಇವತ್ತಿಗೆ ಇದೊಂದು ಪ್ರಾರಂಭ ಅಷ್ಟೇ. ಸೊ ಇದರಲ್ಲಿ ನಾವೇನು ಇಷ್ಟು ವರ್ಷ ಏನು ಪ್ಲ್ಯಾನಿಂಗ್ಸ್ ಇತ್ತು ಅದೆಲ್ಲ ಅದಕ್ಕಿಂತ ಡಬಲಾಗಿ ಎಕ್ಸಿಕ್ಯೂಟ್ ಆಗುತ್ತೆ. ಆಮೇಲೆ ಇದೇನು ನೀಲವಂತಿ ಅಂತ ಒಂದು ಪ್ಲ್ಯಾನ್ ಮಾಡ್ಕೊಂಡಿದ್ದೀವಿ. ಇದು ಒಂದು Kannada ಸಿನಿಮಾದ ಒಂದು ಲೆವೆಲ್ ಸ್ಟ್ಯಾಂಡರ್ಡ್ಸ್ ಮೇಂಟೈನ್ ಮಾಡ್ತಾಯಿದ್ವಿ. ಒಂದು ಟಾಕ್ ಆಗೇ ಆಗುತ್ತೆ. ಸೊ ಯಾವುದೇ ರೀತಿ ಕ್ವಾಲಿಟಿ ಇರಲಿ, ಟೆಕ್ನಿಷಿಯನ್ಸ್ ಇರಲಿ, ಎಲ್ಲನೂ ಬೇರೆ ಹೊರಗಡೆಯಿಂದ ಕರೆಸಿ ಎಲ್ಲ ಮಾಡಿಸ್ತಾ ಇದ್ದೀವಿ. ಆಮೇಲೆ ಇದಕ್ಕೆಲ್ಲ ಸಪೋರ್ಟಿವ್ ಆಗಿ ನನಗೆ ಬೆನ್ನೆಲುಬಾಗಿ ನಿಲ್ತವರು ನಮ್ಮ DOP ಅವರು ಗಗನ್, ಆಮೇಲೆ ಅವ್ರ ಮ್ಯಾನೇಜರು. ಸೊ ಅವರೆಲ್ಲ ಲಿಮಿಟೆಡ್ ಬಜೆಟಲ್ಲಿ ಏನೇನು ಕಾಸ್ಟ್ ಕಟ್ ಮಾಡ್ಬೋದು, ಸೊ ಈ ಥರ ಎಲ್ಲ ಪ್ಲ್ಯಾನ್ ಮಾಡ್ಕೊಂಡು ಎಲ್ಲ ಮಾಡ್ತಾಯಿದ್ದೀವಿ. ಆಮೇಲೆ ಇದಕ್ಕೆ ಮೊದಲು ಸಪೋರ್ಟಿವ್ ಆಗಿ ನಿಲ್ತವರು ನನ್ನ ಫ್ರೆಂಡು ಮುಕುಂದ ಕೋಗರ್ ಅವರು. ಸೊ ಒಂದು ಕತೆ ಪಿಚ್ ಮಾಡಬೇಕಾದ್ರೆ ಎಲ್ಲ ಆಬ್ವಿಯಸ್ಲಿ ನಿಮಗೆ ಗೊತ್ತಿರುತ್ತೆ, ಅದು ಇದು ಎಲ್ಲ ನಡೀತಾ ಇರುತ್ತೆ. ಸೊ ಅದೆಲ್ಲ ಫೇಸ್ ಮಾಡಿಕೊಂಡು ಲಾಸ್ಟಿಗೆ ಒಂದು ಸತಿ ಮೀಟ್ ಆಗೋಣ ಅಂದರು. ಅವಾಗ ಅವರು ಏನೋ ಬಿಸ್ನೆಸ್ ಪ್ಲ್ಯಾನಲ್ಲಿ ಇದ್ದರು ಆ್ಯಕ್ಚುಲಿ. ಸೊ ಬಿಸ್ನೆಸ್ ಪ್ಲ್ಯಾನಲ್ಲಿದ್ದಾಗ ನಾನು ಹೇಳ್ದೆ, ನನ್ನ ಹತ್ರ ಒಂದು ಈ ಥರ ಒಂದು ಕಾನ್ಸೆಪ್ಟ್ ಇದೆ, ಸೊ ಮಾಡಬೇಕಂತ ಇದ್ದೀನಿ, ನಿನ್ನ ಕೈಯಲ್ಲಿ ಏನಾದರೂ ಆಗತ್ತಾ ಅಂದ್ಬಿಟ್ಟು. ಸರಿ ಕತೆ ಹೇಳಿ ಅಂದರು. ಸೊ ಅವ್ರಿಗೊಂದು ಲೈನ್ ಹೇಳಿದೆ ಅಷ್ಟೇ, ಸರಿ ಮಾಡೋಣ ನಾಳೆಯಿಂದ, ಕತೆ ಚೆನ್ನಾಗಿದೆ, ಎಲ್ಲೋ ಇನ್ವೆಸ್ಟ್ ಮಾಡೋಕೆ ಹೋಗ್ತೀನಿ, film is the one of the best business, but ಮಾಡೋ ರೀತಿಯಲ್ಲಿ ಮಾಡಿದ್ರೆ. ಸೊ ಅದು ಅವ್ರಿಗೆ ಚೆನ್ನಾಗಿ ಗೊತ್ತಿತ್ತು. ಅವ್ರಿಗೆ ನನ್ನ ಮೇಲೆ ನಂಬಿಕೆ ಬಂದು ಇದಕ್ಕೆ ಕೈ ಜೋಡಿಸಿದ್ದಾರೆ. ಆ ಮಾತು ನಾನು ಉಳಿಸ್ಕೊತೀನಿ, ಅವ್ರಿಗೆ ಏನು ಕೊಟ್ಟಿದ್ದೀನಿ. ಸೊ ಹಿಂಗಿದೆ ಸರ್.
ಮುಂಚೆ ಯಾವ್ದಾರ ಮಾಡಿದ್ದೀರಾ
ನಾನು ಪ್ರೀವಿಯಸ್ಲಿ ಬಂದ್ಬಿಟ್ಟು ಅಸೋಸಿಯೇಟ್ ಡೈರೆಕ್ಟ್ರಾಗಿ ಒಂದು 2 ಮೂವೀಸ್ ವರ್ಕ್ ಮಾಡಿದ್ದೆ. ಆಮೇಲೆ ಕೋ ಡೈರೆಕ್ಟ್ರಾಗಿ ವರ್ಕ್ ಮಾಡಿದ್ದೆ. ಆಮೇಲೆ ಒಂದು ಶಾರ್ಟ್ FILM ಮಾಡಿದ್ದೆ. ಅದಕ್ಕೆ ಒಂದು ಇಂಟರ್ನ್ಯಾಷನಲ್ ಫೆಸ್ಟಲ್ಲಿ ನಂಗೆ ಒಂದು 2 ಅವಾರ್ಡ್ ಬಂದಿತ್ತು ಸರ್, ಆಗಮಿ ಅಂದ್ಬಿಟ್ಟು.
ಯಾವುದು?
ಆಮೇಲೆ ಇಲ್ಲಿ ಕರ್ನಾಟಕದಲ್ಲೂ 2 ಅವಾರ್ಡ್ಸ್ ಬಂದಿತ್ತು.
ಈ ಸಬ್ಜೆಕ್ಟ್ ಅಂದರೆ ಈ ಪುಸ್ತಕ ಒಂದು ಬ್ಯಾನ್ ಆಗಿತ್ತು ಅಂತೇಳಿ ಒಂದು, ಅದು ಹೇಗೆ ಅದು ರೀಓಪನ್ ಹೇಗಾಯಿತು ಅಂತ
ಹೌದೌದು ಸರ್. ಇದು ಬಂದ್ಬಿಟ್ಟು ಆ್ಯಕ್ಚುಲಿ ಒಂದು ಫಿಕ್ಷನಲ್ ಸ್ಟೋರಿ, ಬಟ್ ನೀವು ಈಗಲೂ ಗೂಗಲಲ್ಲಿ ಸರ್ಚ್ ಮಾಡಿದ್ರೆ ನೀಲಾವತಿ ಅಂತ ಗ್ರಂಥ ಇದೆ. It has been banned by the government of India. ಹೌದು ಸರ್.
ನೀವು ಅಲ್ಲಿಂದ ಅದನ್ನು ಹೊರಗೆ ತರೋದಿದೆಯಲ್ಲ, ಹೇಗೆ ಅದು ಹೇಗೆ ಸಾಧ್ಯ ಆಯಿತು?
ಹೌದು ಸರ್. ಸಾಧ್ಯ ಹೇಗಾಗತ್ತೆ ಅಂದರೆ ಅಲ್ಲಿರೋ ಸ್ಟೋರಿ ಬೇರೆ, ನಾವು ಇದೇನು ಆ ಸ್ಟೋರಿ ಏನಿದೆ, ಸೊ ನೀಲಾವತಿ ಗ್ರಂಥ ಒಂದು ಕಾನ್ಸೆಪ್ಟು, ಅದನ್ನ ಹಿಡ್ಕೊಂಡು ನಾನು ಎಂಟೈರ್ಲಿ ರೀಕ್ರಿಯೇಟ್ ಮಾಡಿರೋದು ಕಾನ್ಸೆಪ್ಟು. ಸೊ ಬೇಸ್ ಲೈನ್ ಮಾತ್ರ ನೀಲಾವತಿ ಗ್ರಂಥ ಅಷ್ಟೇ, ಬಟ್ ನಾವೇನು ಸ್ಟೋರಿ ಪ್ಲ್ಯಾನ್ ಮಾಡ್ಕೊಂಡು it will be entirely fantasy.
ಅದಕ್ಕೆ ನೀವು ಇದು ಕೊಟ್ಟಿದ್ದೀರಾ, ಅವ್ರಿಗೇನು ಮಾಹಿತಿ ಕೊಡಬೇಕು ಕಳಿಸಿದ್ದೀರಾ?
ಇಲ್ಲ ಸರ್, ಇದು ಯಾಕಂದರೆ ಇದಕ್ಕೆ ಯಾರೂ ರೈಟರ್ ಇಲ್ಲ, ಏನಿಲ್ಲ, ಇದೊಂದು ಮಹಾಭಾರತ ಬುಕ್ ಇದ್ದಂಗೆ ಆ ಥರ
ಈ ಸಿನಿಮ್ಯಾಟಿಕ್ಕಾಗಿ ಏನೇನು ಬದಲಾವಣೆ ಮಾಡ್ಕೊಂಡಿದ್ದೀರಾ?
ಸರ್. ಸಿನಿಮ್ಯಾಟಿಕ್ಕಾಗಿ ಅಂದರೆ ಇದರಲ್ಲಿ ಬಂದ್ಬಿಟ್ಟು ನಾವು ಮೇನ್ ಫೋಕಸ್ ಮಾಡಿರೋದು ಬಂದ್ಬಿಟ್ಟು ಒಂದು ಹಾರರ್ ಎಲಿಮೆಂಟ್ಸು. ಸೊ ಈ ಹಾರರ್ ಎಲಿಮೆಂಟ್ಸು ಈ ಇಡೀ ಕರ್ನಾಟಕ ಅಲ್ಲ, ಇಂಡಿಯಾದಲ್ಲಿ ಎಲ್ಲೂ ಬಂದಿರ್ಬೋದು ಅಂದ್ಬಿಟ್ಟು ನಾವು ಏನೋ ಒಂದು ರೆಫರೆನ್ಸ್ ಈಗ ಈವಿಲ್ ಡೆಡ್ ಆ ಥರ ಏನು ನೋಡ್ತೀವಿ, ಸೊ ಅದೇ ಒಂದು ಪ್ಯಾಟ್ರನಲ್ಲಿ ಇಲ್ಲಿ ರೊಟೀನ್ ಕಮರ್ಷಿಯಲ್ ಕಾಮಿಡಿ ಥರ ಅಲ್ಲದೆ, ಸೊ ಒಂದು ಡಿಫ್ರೆಂಟ್ ಯೂನಿಕ್ ಮೇಕಪ್ಪೇ ಆಗಲಿ, SFX makeup, ಪ್ರತಿಯೊಂದು ಕಾಸ್ಟ್ಯೂಮ್ಸೇ ಇರಲಿ, ಎಲ್ಲನೂ ಡಿಫ್ರೆಂಟಾಗಿ ಪ್ಲ್ಯಾನ್ ಮಾಡ್ಕೊಂಡು ಮಾಡಿರೋದು.
ಆ ಗ್ರಂಥದಲ್ಲಿರುವಂಥ ಅಂಶಗಳು ಗೊತ್ತಿದೆ ನಿಮಗೆ?
ಹಾಂ, ಗೊತ್ತು ಸರ್, ತಿಳ್ಕೊಂಡಿದ್ದೀವಿ.
ತಿಳ್ಕೊಂಡಿದ್ದೀರಾ? ಅದಕ್ಕೂ ಇದಕ್ಕೂ ಎಷ್ಟು?
ಸರ್, ಇದರಲ್ಲಿ ನಾವು ಇದು ಆ್ಯಕ್ಚುಲಿ ಪಾರ್ಟ್ 2 ಸೀಕ್ವಲ್ ಪ್ಲ್ಯಾನ್ ಮಾಡ್ಕೊತಾ ಇದೀವಿ. ಪಾರ್ಟ್ 1ಅಲ್ಲಿ ಏನು ಪ್ಲ್ಯಾನ್ ಮಾಡ್ಕೊತಾ ಇದೀವಿ, ಬರೀ ಗ್ರಂಥದ ಬಗ್ಗೆ ಹೇಳೋಕೆ ನೋಡ್ತಾ ಇದೀವಿ. ಪಾರ್ಟ್ 2ಅಲ್ಲಿ ಮತ್ತೆ ರೀಕ್ರಿಯೇಟ್ ಮಾಡ್ಕೊತೀವಿ ಸ್ಟೋರಿನ. ಸೊ ನೀರೆಲ್ಲ ಬುಕ್ ಯಾರು, ಆ ಬುಕ್ಕಿಗೆ ಆಥರ್ ಯಾರು, ಹೆಂಗೆ ಬಂತು, ಸೊ ಈ ಥರ ಒಂದು ಕ್ಯಾರೆಕ್ಟರ್ಸ್ ಬಿಲ್ಡ್ ಆಗುತ್ತೆ ನೆಕ್ಸ್ಟ್ ಕ್ಯಾರೆಕ್ಟ್ರಲ್ಲಿ.
ಪಾರ್ಟ್ 2 ಬರುತ್ತೆ.
ಪಾರ್ಟ್ 2 ಬರುತ್ತೆ ಸರ್.
ಈ ಪಾರ್ಟ್ ಫಸ್ಟನ್ನು ಕ್ಯಾರಿ ಮಾಡಿದ್ರೆ
ಪಾರ್ಟ್ 1ನಲ್ಲಿ ಬುಕ್ ಅಂದರೆ ಏನು, ಸೊ ಈಗ ಒಂದು ಟೀಮ್ ಇರುತ್ತೆ, ಆ ಟೀಮೆಲ್ಲ ಬುಕ್ಕೋಸ್ಕರ ಹೋಗ್ತಾರೆ. ಸೊ ಅದಕ್ಕೊಬ್ಬರು ಸಾವಿರ ವರ್ಷಗಳಿಂದ ಋಷಿಮುನಿಗಳು, ಆಮೇಲೆ ರಾಕ್ಷಸರು, ಇವರೆಲ್ಲ ಕಾಯ್ತಾ ಇರ್ತಾರೆ. ಸೊ ಈ ಒಂದು ಇದಕ್ಕೋಸ್ಕರ ಅವರು ಒಬ್ಬರು ಒಂದು ಕ್ಯಾರೆಕ್ಟರ್ ಇರುತ್ತೆ ಅಷ್ಟೇ ಅಂದ್ಬಿಟ್ಟು, ಸೊ ಅವ್ರನ್ನೆಲ್ಲ ಇವ್ರನ್ನೆಲ್ಲ ಟೀಮ್ ಸೆಟ್ ಮಾಡಿಬಿಟ್ಟು ಅಲ್ಲಿಗೆ ಬಿಡ್ತಾರೆ. ಅಲ್ಲಿ ಬಿಟ್ಟಾದ್ಮೇಲೆ ಏನಾಗುತ್ತೆ ಅನ್ನೋದೇ ಕತೆ.
ಸರ್, ಈ ಥರದ ಕತೆಗೆ ಬ್ಯಾಕ್ ಡ್ರಾಪ್ ತುಂಬ ಇಂಪಾರ್ಟೆಂಟ್.
ಹೌದು ಸರ್.
ಶೂಟಿಂಗ್ ಪ್ಲೇಸ್ನ ಎಲ್ಲಿ ನೀವು
ಸರ್, ಶೂಟಿಂಗ್ ನಾವು ಪ್ರೀವಿಯಸ್ಲಿ ಒಂದು ವೆಸ್ಟರ್ನ್ ಘಾಟ್ಸ್ಗೆಲ್ಲ ವಿಸಿಟ್ ಮಾಡಿದ್ವಿ. ಸೊ ಕೆಲವೊಂದು ಅಲ್ಲಿ, ಕೆಲವೊಂದು ಇಲ್ಲಿ, ಆ್ಯಸ್ ಪರ್ the possibility ನಾವು ಪ್ಲ್ಯಾನ್ ಮಾಡ್ಕೊಂಡು ಮಾಡ್ತಾಯಿದ್ವಿ ಸರ್.
ಗ್ರಾಫಿಕ್ಸ್ ಎಷ್ಟು ಇರುತ್ತೆ ನಿಮ್ಮ
ಸರ್, ಇದರಲ್ಲಿ ಆಲ್ಮೋಸ್ಟ್ CG work ಈಗ ಎಸ್ಟಿಮೇಟೆಡ್ ಬಂದ್ಬಿಟ್ಟು ಒಂದು 25 ಮಿನಿಟ್ಸ್ 30 ಮಿನಿಟ್ಸ್ ಬರುತ್ತೆ ಸರ್.
ಯಾವಾಗ ಬರುತ್ತೆ FILM?
ಸರ್, ಸಿನಿಮಾ ನಾವು ಆದಷ್ಟು ಬೇಗ ಪುಷ್ ಮಾಡಬೇಕಂತ ಕುಂತಿದ್ದೀವಿ. ನಮಗೂ ಕಮಿಟ್ಮೆಂಟ್ಸ್ ಇದೆ. ಸೊ ಆದಷ್ಟು ಬೇಗ ಎಲ್ಲ ಪ್ಲ್ಯಾನ್ ಮಾಡಿಕೊಂಡು, ಪ್ರೊಡ್ಯೂಸರ್ ಸರ್ ತುಂಬ ಸಪೋರ್ಟಿವ್ ಆಗಿದ್ದಾರೆ ನಮಗೆ. ಸೊ ಅವರು ಒಂದು ಪ್ಯಾಷನೇಟ್ ಆಗಿದ್ದಾರೆ. ಸೊ ಆಗತ್ತೆ ಸರ್, ಒಂದು 6 ಮಂತ್ಸ್ ಡ್ಯೂರೇಷನಲ್ಲಿ ಆಗುತ್ತೆ.
ಬಿಸ್ನೆಸ್ ಬಜೆಟ್ಗಿಂತ ಈ ಬಜೆಟ್ ಜಾಸ್ತಿ ಕಾಣಿಸ್ತಾ ಇದೆ ನನಗೆ.
ಅದು ಅವ್ರನ್ನೇ ಕೇಳ್ಬೇಕು ಸರ್ ನೀವು.
ಸರಿ.
ಸರ್, ಆಮೇಲೆ ಸೌಂಡು.
ಓಕೆ.